Audio Jungle.
Tej ಪ್ರಭು ನ್ಯೂಸ್ಗೆ ಸ್ವಾಗತ. ಸಾಯಿ ಜ್ಯೋತಿ ಶರಣಂ. ಒಂದೇ ಜ್ಯೋತಿ, ಒಂದೇ ಶ್ಲೋಕ, ಒಂದೇ ಪ್ರಪಂಚ. ಸಾಯಿ ಜ್ಯೋತಿ ಶರಣಂ. ಶ್ರೀ ಸಾಯಿ ಜ್ಯೋತಿ ಬಾಬಾರವರ ಜಯಂತಿ ಮಕ್ಕಳ ದಿನಾಚರಣೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಮೂವತ್ತೊಂದು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಈ ಎಲ್ಲ ಕಾರ್ಯಕ್ರಮಗಳು ಜರುಗಿದವು. ಹನ್ನೆರಡು ಗಂಟೆಗೆ ಮಹಾಪ್ರಸಾದ ಪ್ರಾರಂಭ ಆಗಿತ್ತು. ಎಲ್ಲರಿಗೆ ಮಹಾಪ್ರಸಾದ ವಿತರಣೆ ಮಾಡಲಾಯಿತು. ಮಧ್ಯಾಹ್ನ ಒಂದು ಗಂಟೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಮಕ್ಕಳಿಂದ. ನಾಲ್ಕು ಗಂಟೆಗೆ ಭಾಗವಹಿಸಿದಂಥ ಎಲ್ಲ ಮಕ್ಕಳಿಗೆ ಉಡುಗೊರೆ ವಿತರಣೆ ಮಾಡಲಾಯಿತು. ನಾಲ್ಕೂವರೆಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು. ಸಿಹಿ ಮತ್ತು ಖಾರ ಪ್ರಸಾದವನ್ನು ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಬಾಬಾರವರ ಕೃಪೆಯಿಂದ ಪಾತ್ರರಾಗಿದ್ದಂಥ ಸರ್ವರಿಗೂ ಸಾಯಿ ಜ್ಯೋತಿ ಸಮಾಜ ವತಿಯಿಂದ ಆಶೀರ್ವಚನವನ್ನು ತಿಳಿಸಲಾಯಿತು. ಶಾಖೆ ಸಾಯಿ ಜ್ಯೋತಿ ಸಾಗರ್ ಉತ್ತರ, ಗಡಿಂಗ್ಲಜ್ ರೋಡ್, ಸಂಕೇಶ್ವರ್. ಇಲ್ಲಿ ಶ್ರೀ ಸಾಯಿ ಜ್ಯೋತಿ ಬಾಬಾರರ ಜಯಂತಿ ಆಚರಣೆ ಮಾಡಲಾಯಿತು. ಭಕ್ತಿಮಯವಾಗಿ ಮತ್ತು ಆಕರ್ಷಕವಾಗಿ ಮತ್ತು ಯಶಸ್ವಿಯಾಗಿ ಈ ಕಾರ್ಯಕ್ರಮ ಜರುಗಿತ್ತು. ಎಲ್ಲರಿಗೆ ಮತ್ತೊಮ್ಮೆ ಮಗದೊಮ್ಮೆ ಶ್ರೀ ಸಾಯಿ ಜ್ಯೋತಿ ಶರಣಂ. ತೇಜ್ ಪ್ರಭು ನ್ಯೂಸ್, ಸಂಕೇಶ್ವರ್. ಮಾತನ್ನೇ ಮಾತೆ.
ಶರಣಂ ಶರಣಂ.
ಆಚೆ ಕಳಿಸ್ತಾರೆ, ಆಚೆ ಕಳಿಸ್ತಾರೆ.
ಸಾಯಿ ಜ್ಯೋತಿ ಶರಣ.
ಸಾಯಿ ಜ್ಯೋತಿ ಶರಣ. ಹಾಂ, ನಡಿ.
ಹ್ಮ್.
ಸಾಯಿ. ಒಂದೊಂದು ಒಳ್ಳೆಯದಾಗಲಿ. ಅದಲ್ಲದೆ ಇವಾಗ ಜಾತಿ ಮತಗಳನ್ನೋದ್ರ ಬಗ್ಗೆ ಕೂಡ ಎಲ್ಲ ವ್ಯತ್ಯಾಸಗಳು ನಡೀತಾ ಇದೆ. ಭೂಕಂಪಗಳು ಮತ್ತೆ ಜ್ವಾಲಾಮುಖಿಗಳು ಇವೆಲ್ಲ ಒಂದ್ ಕಡೆ ಒಂದ್ ಕಡೆ ಸೈಡಲ್ಲಿ ನಡೀತಾ ಇರುತ್ತೆ. ಅದಕ್ಕೆ ಎಲ್ಲದಕ್ಕಿಂತ ಮೇಲಾಗಿ ನಾವು ಮನುಷ್ಯ, ನಾವು ನಾವಾಗಿದ್ದೀರಾ ಅಂತ ಹೇಳಿದ್ರೆ ಯಾರೂ ಇಲ್ಲ. ಅದನ್ನೇ ಹೇಳ್ತಾ ಇರ್ತಕ್ಕಂಥದ್ದು. ನಾವು ಈ ಜಾತಿ ಮತ ಕುಲ ಇವೆಲ್ಲ ನಾವು ಸೃಷ್ಟಿ ಮಾಡ್ಕೊಂಡಿರ್ತಕ್ಕಂಥದ್ದು. ದೇವ್ ದೇವರೊಬ್ಬರು ನಾಮ ನಾಮ ಹಲವು ಅಂತ ಹೇಳೋ ರೀತಿಯಲ್ಲಿ ನಾವು ನಾವು ದೇವರನ್ನೋದು ಬೇಕೇ ಹೊರತು ಜಾತಿ ಮತ ಕುಲಗಳು ಬೇಕಾಗಿಲ್ಲ. ಅವೆಲ್ಲ ಹಿಂದೆ ಹೋಗ್ತಕ್ಕಂಥದ್ದೆಲ್ಲ ಯಾವುದೂ ಇರೋದಿಲ್ಲ, ಖಂಡಿತವಾಗಿ ವಿನಾಶ ಆಗುತ್ತೆ. ನಾವು ಇದರಿಂದ ಆಚರಿಸ್ತೀರಿ. ಅದು ಪ್ರತಿ ಜನವರಿ ಒಂದನೇ ತಾರೀಕು ಮುಖ್ಯವಾಗಿರ್ತಕ್ಕಂಥದ್ದು. ಅದು ಒಂದು ಕೇಂದ್ರೀಯ ಮಂದಿರದಲ್ಲಿ ಆಚರಿಸ್ತಕ್ಕಂಥದ್ದು. ಅದಾದ ನಂತರ ಉತ್ತರ, ಪೂರ್ವ, ಪಶ್ಚಿಮ ಮತ್ತು ದಕ್ಷಿಣ ಅಂತ ಹೇಳಿ ಇನ್ನು ನಾಲ್ಕು ಮಂದಿರಗಳಿದೆ. ಟೋಟಲಿ ಐದು ಮಂದಿರ. ಅದರಲ್ಲಿ ಈ ಒಂದು ಉತ್ತರ ಮಂದಿರದಲ್ಲಿ, ಈ ಒಂದು ಸಂಕೇಶ್ವರದಲ್ಲಿ ನಾವು ಪ್ರತಿ ವರ್ಷ ಜನವರಿ ಮೂವತ್ತೊಂದನೇ ತಾರೀಕು ಈ ಒಂದು ಕಾರ್ಯಕ್ರಮನ ನಾವು ಆಯೋಜಿಸಿ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಮತ್ತು ಅವರ ಒಂದು ಮ- ಮಕ್ಕಳು, ಚಿಕ್ಕ ಮಕ್ಕಳಿಂದ ಹನ್ನೆರಡನೇ ತರಗತಿಯವರು ಯಾರು ಈ ಒಂದು ಆ, ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೋ ಎಲ್ಲರಿಗೂ ಬಾಬಾ ಅವರಿಂದ ಒಂದು ಆಶೀರ್ವಚನಗಳು. ಆ ನಂತರ ಈಗಾಗಲೇ ಕೂಡ ತುಂಬ ಜನ ಮಕ್ಕಳೆಲ್ಲ ಭಾಗವಹಿಸಿದ್ದಾರೆ. ಅವ್ರು ಏನು ಭಾಗವಹಿಸಿದ್ದಾರೋ ಅವರಿಗೆಲ್ಲ ಕಷ್ಟ ದುಃಖ ಬಾಧೆ ಕೆಟ್ಟದೆಲ್ಲ ದೂರವಾಗಿ ಸಕಲ ರೀತಿಯಲ್ಲೂ ಒಳ್ಳೆಯದಾಗಿ ಮುಂದೆ ಒಳ್ಳೆ ಭವಿಷ್ಯ ಆ, ಬ- ಭವಿಷ್ಯದಲ್ಲಿ ಚೆನ್ನಾಗಿರ್ಬೇಕು ಅಂತ ಹೇಳಿ ಬಾಬಾರವರಲ್ಲಿ ನಾನು ಪ್ರಾರ್ಥನೆ ಮಾಡಿ ನಾವು ಕೇಳ್ಕೊಂತೀರಿ. ಮಕ್ಕಳು, ಆ, ಶಿರಡಿ ಸಾಯಿಬಾಬಾ ಶ್ರೀ ಸಾಯಿ ಜ್ಯೋತಿ ಬಾಬಾರವರ ಮುಖಾಂತರ ಸಾವಿರದ ಒಂಬೈನೂರ ಎಂಬತ್ತೇಳನೇ ಇಸ್ವಿಯಿಂದ ಅರ್ಥ ಮಾಡಿಸ್ತಾ ಇರ್ತಕ್ಕಂಥದ್ದು. ಹೀಗಿರುವಾಗ ಇದಲ್ಲದೆ ನೆಕ್ಸ್ಟ್ ಒಂದು ಈಗ ಭೂಪಟದಲ್ಲಿ ನಮ್ಮ ಪ್ರಪಂಚದ ಭೂಪಟ ಬಗ್ಗೆ ನಾನು ತುಂಬ ಮುಖ್ಯವಾಗಿರ್ತ ಇರ್ತಕ್ಕಂಥ ವಿಚಾರ ಈಗ ಏನಪ್ಪ ಅಂದರೆ, ಈಗ ರೀಸೆಂಟಾಗಿ ಆ, ಸಹಾರಾ ಡೆಸರ್ಟ್ ಅಂತ ನಾವು ಹಲವಾರು ವರ್ಷಗಳಿಂದ ಇದ್ರ ಬಗ್ಗೆ ಒಂದು ಪ್ರತಿಪಾದನೆ ಮಾಡ್ತಾ ಇದ್ದೀವಿ. ಈಗ ಸಹಾರಾ ಡೆಸರ್ಟ್ ಅಂತ ಹೇಳಿ ಏನಾಗಿದೆ, ಇಲ್ಲಿ ಲಿಬಿಯಾ ಹತ್ರ ನಿಯರ್ ಬೈ ಟಾಪಲ್ಲಿ ಬರ್ತಿದೆ ಹೆಚ್ಚು ಕಡಿಮೆ ಉತ್ತರ ಆಫ್ರಿಕಾ ಅಲ್ಲಿ. ಇಲ್ಲಿ ಏನಾಗಿದೆ, ಮಕ್ಕಾ ಮತ್ತೆ ಮದೀನಾ, ಜೆರೂಸಲಂ ಇಂಥ ಕಡೆ ಕೂಡ ಪೂರಾ ಪ್ರ- ಪ್ರಮಾಣದಲ್ಲಿ ಮಳೆನೇ ನೋಡಿಲ್ಲ ಅಂಥದ್ದು ಕೊಚ್ಕೊಂಡು ಹೋಗೋಂಥ ಮಟ್ಟಕ್ಕೆ ಎಲ್ಲ ಮಳೆ ಬಿದ್ದು ಅಲ್ಲೂ ಕೂಡ ಇವಾಗ ಹಸಿರು ಸ್ಥಾಪನೆ, ಹಸಿರು ಬೆಳೀತಾ ಇದೆ. ಈಗ ರೀಸೆಂಟಾಗಿ ಒಂದು ಕೆಲವು ಒಂದು ಸಂದೇಶದ ಪ್ರಕಾರ ಅವಾಗಿನ ಸಮಯದಲ್ಲಿ ಆ, ಮೊಹಮ್ಮದ್ ನಬಿ ಅವರು ಒಂದು ಪ್ರಸ್ತಾಪನೆ ಮಾಡಿದ್ರು. ಯಾವಾಗ ಈ ಒಂದು ಆ, ಈ ಮಕ್ಕಾ ಮದೀನಾ ಇಂಥ ಕಡೆ ಭಿಕ್ಷೆ ಕೇ ಕೊಡಕ್ಕೆ ಬಂದರೂ ತಗೊಳಕ್ಕೆ ಯಾರು ಸ್ವೀಕಾರ ಮಾಡಕ್ಕೆ ಇರೋದಿಲ್ಲ, ಬೇಕಾಗಿಲ್ಲ ಅನ್ನೋ ಮಟ್ಟಕ್ಕೆ ಇರ್ತಾರೆ. ಅದಾದ ನಂತರ ಹೇಗೆ ಸಾವಿರಾರು ವರ್ಷಗಳ ಹಿಂದೆ ಇಲ್ಲಿ ಇ- ಇನ್ನು ಮುಂದೆ ಆ, ಒಂದು ಸಮಯ ಬರುತ್ತೆ, ಅಲ್ಲಿ ಬಂದು ನಿರಂತರ ಮಳೆ ಎಲ್ಲ ಬಂದು ಹಸಿರು ಬೆಳೆಯೋಕ್ಕೆ ಪ್ರಾರಂಭ ಆಗುತ್ತೆ. ಹಸಿರು ಯಾವಾಗ ಬೆಳೆಯಕ್ಕೆ ಪ್ರಾರಂಭ ಆಗುತ್ತೋ ಈ ಜಗತ್ ವಿನಾಶ ಅಂತ ಹೇಳಿ ಮೊಹಮ್ಮದ್ ನಬಿ ಅವರು ಕೂಡ ಆ ಒಂದು ವಿಚಾರದಲ್ಲಿ ತಿಳಿಸಿದ್ರು. ಈ ಒಂದು ಭಾಗದ ಪ್ರಕಾರವಾಗಿ ಹೀಗೆ ಈಗ ಬಂದು ಅಲ್ಲಿ ಮಳೆ ಬಿದ್ದು ಅಲ್ಲಿ ಕೂಡ ಫುಲ್ ಪ್ರವಾಹ ಆಗಿ ಈಗ ಹಸಿರು ಬೆಳೀತಾ ಇರ್ತಕ್ಕಂಥ ಒಂದು ವಿಚಾರ ಇದೆ. ಇದು ಏನಂದ್ರೆ ನಮ್ಮ ಗುರುಗಳು ಶ್ರೀ ಸಾಯಿ ಜ್ಯೋತಿ ಬಾಬಾ ಅವರವರು ಸ ಶಿರಡಿ ಸಾಯಿ ಬಾಬಾ ಅವರನ್ನು ತುಂಬಿಕೊಂಡು ಈ ಒಂದು ಪ್ರಪಂಚ ವಿನಾಶ ಆಗುತ್ತೆ ಅಂತ ಹೇಳಿದಾಗ ಈ ಸೆಂಟ್ರಲ್ ಏಷ್ಯಾ ಮತ್ತೆ ಈ ಒಂದು ಕಡೆ ಎಲ್ಲ ಏನ್ ಇವಾಗ ಮೂಲ ಇಲ್ಲಿಂದಲೇ ಹೊಸ ಪ್ರಪಂಚ ಈ ಒಂದು ಜನರೇಷನ್ ನಡೀತಾ ಇರೋದು ಅಂತ ಹೇಳ್ತಾರಲ್ಲೋ ಅವೆಲ್ಲ ಯಾವುದೂ ಇರೋದಿಲ್ಲ, ಸಂಪೂರ್ಣವಾಗಿ ವಿನಾಶ ಆಗುತ್ತೆ. ಉತ್ತರ ನಾರ್ತ್ ಪೋಲ್ ಇರ್ತಕ್ಕಂಥ ಈ ಡಾರ್ಕ್ ಕಲರ್ ಲೈನಲ್ಲಿ ಇರ್ತಕ್ಕಂಥ ಮೇಲೆ ಇರೋ ಪ್ರದೇಶ ಸಂಪೂರ್ಣವಾಗಿ ವಿನಾಶ ಹೊಂದಿ ಕೆಳಗಡೆ ಇರ್ತಕ್ಕಂಥ ಈ ಆರಮಕ್ಸ್ ತೋರಿಸಿರೋ ಕಡೆ ಸಮುದ್ರದಲ್ಲಿ ಭೂಮಿ ಮೇಲೆ ಬರುತ್ತೆ. ಈ ಮಿಕ್ಕಿದ್ದು ಕಾಣಿಸಿದ್ರು ಕೂಡ ಇವೆಲ್ಲ ಚಿತ್ರ ಚಿತ್ರವಾಗಿದ್ದು ಈಗಿರ್ತಕ್ಕಂಥ ಭೂಮಿ ಕೇವಲ ಹತ್ತು ಪರ್ಸೆಂಟ್ ಮಾತ್ರ ಉಳ್ಕೊಳ್ಳುತ್ತೆ, ಇನ್ನು ತೊಂಬತ್ತು ಪರ್ಸೆಂಟ್ ಸಂಪೂರ್ಣ ವಿನಾಶ ಆಗಿ ಸಮುದ್ರದಿಂದ ಭೂಮಿ ಮೇಲೆ ಬರುತ್ತೆ. ಹೀಗಿರುವಾಗ ಇದಲ್ಲದೆ ಈಗ ಲಾಸ್ ಏಂಜಲೀಸ್ ಮತ್ತೆ ಕ್ಯಾಲಿಫೋರ್ನಿಯಾ ಅಲ್ಲಿ ತುಂಬಾ ಅಗ್ನಿ ಪ್ರಮಾದ ಆಗಿ ಇದುವರೆಗೂ ಅಲ್ಲಿ ಆರ್ಸಕ್ ಆಗ್ತಾ ಇಲ್ಲ. ನಾವು ಹೋದ ವರ್ಷ ಬಂದಾಗ ಏನಾಯ್ತು, ಆ ನಮ್ಮ ಇದು ಇದ್ರ ಹತ್ರ ಯಾವುದು ಅರ್ಜೆಂಟೀನಾ ಇದು ಸಾರಿ that is Dakshina America ಹತ್ರ ಅಮೆಝಾನ್ ಫಾರೆಸ್ಟ್ ಅಂತ ಹೇಳ್ತೀರಿ, ಅದು ಬಂದು ಪೂರಾ ಆ್ಯಕ್ಚುಲಿ ಮ್ಯಾಕ್ಸಿಮಮ್ ಎಲ್ಲ ಸುಟ್ಟಿ ಕರ್ಕಲಾಯಿತು. ಇಪ್ಪತ್ತೈದು ಪರ್ಸೆಂಟ್ ಆಕ್ಸಿಜನ್ ಕೊಡ್ತಕ್ಕಂಥ ಸ್ಥಳ, ಇಪ್ಪತ್ತೈದು ಪರ್ಸೆಂಟ್ ಮಳೆ ಬೀಳ್ತಕ್ಕಂಥ ಸ್ಥಳ, ಮತ್ತೆ ಇಪ್ಪತ್ತೈದು ಪರ್ಸೆಂಟ್ ನಮಗೆ ಹಸಿರು ಇರ್ತಕ್ಕಂಥ ಸ್ಥಳನೇ ಒಂದು ಸ ವಿನಾಶ, ನಾವು ಮಾನವ ಮಾಡಿರ್ತಕ್ಕಂಥ ಒಂದು ತಪ್ಪುಗಳಿಂದ ವಿನಾಶ ಆಗ್ತಾ ಇದೆ. ಹಾಗಿರುವಾಗ ಅದೇ ಈ ವರ್ಷ ಅದಕ್ಕೆ ಒಂದು ವರ್ಷದ ನಂತರ ಈಗೇನಾಗಿದೆ ಹೊಸದಾಗಿ.
ಶಿರಡಿ ಸಾಯಿಬಾಬಾ ಆತ್ಮದ ಮುಖಾಂತರ ಸಾಯಿ ಜ್ಯೋತಿ ಬಾಬಾ ಅಂತ ಅವರಿಗೆ ಪ್ರೇರೇಪಣೆಯಾಗಿ ಈ ಐದು ಪಂಚಭೂತಗಳಾಗಿ ಸಾಗರಗಳನ್ನು ನಿರ್ಮಾಣ ಮಾಡಬೇಕಂತ ಹೇಳಿದ್ದಾರೆ. ಅದರ ಪ್ರಕಾರ ಒಂದು ಅಗ್ನಿ, ಎರಡನೇದು ವಾಯು, ಮೂರನೇದು ಭೂಮಿ, ನಾಲ್ಕನೇದು ಆಕಾಶ, ಐದನೇದು ನೀರು ಅಂತ ಹೇಳಿ ಅವರು ವಿಂಗಡಣೆ ಮಾಡಿ.